ಕಟ್ಟಿದಂತ ಬೆಂಗಳೂರನ್ನ ಯಾರು ಕೂಡ ಹೊಡಿತಾ ಇಲ್ಲ, ಯಾರು ಕೂಡ ಇದ್ರಲ್ಲಿ ರಾಜಕಾರಣ ಮಾಡ್ತಾ ಇಲ್ಲ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಡಿವೈಡ್ ಮಾಡಿ ಎರಡು ಮೂರು ಮಾಡ್ತಕ್ಕಂಥದ್ದು. ಜೊತೆಗೆ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಏನ್ ಕಾರ್ಪೊರೇಷನ್ ಬೆಳೆದಿದೆ, ಅದಕ್ಕಿಂತ ಹತ್ತರಷ್ಟು ಬೆಳೆದಿದೆ ಸನ್ಮಾನ್ಯ ಅಧ್ಯಕ್ಷರೇ. ಕಾರ್ಪೊರೇಷನ್ ಸೇರಿಸಿದ್ರೆ ಅಲ್ಲಿಂದ ಅನುಕೂಲನೂ ಆಗ್ತದೆ, ಟ್ಯಾಕ್ಸ್ ಬರ್ತದೆ, ಡೆವಲಪ್ಮೆಂಟು ಆಗ್ತದೆ. ಈ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೂರಕ್ಕೆ ನೂರು ಡೆವಲಪ್ಮೆಂಟ್ ಆಗಿದೆ, ಪಂಚಾಯತ್ ಇದೆ. ಅದರ ಕಾರ್ಪೊರೇಷನ್ ಸೇರಿಸಿದ್ರೆ ತಪ್ಪೇನಿದೆ? ಗ್ರೇಟರ್ ಬೆಂಗಳೂರು ಮಾಡಿದ್ರೆ ತಪ್ಪೇನಿದೆ? ನಾವು ನಾವು ಹುಟ್ಟಿ ಬೆಂಗಳೂರಲ್ಲಿ ಇದ್ದರೂ ಕೂಡ ಇದೆಲ್ಲ ಕೂಲಂಕುಷವಾಗಿ ನೋಡ್ಬೇಕಾಗ್ತದೆ. ಸುಮ್ನೆ ಯಾರೋ ಹೇಳ್ತಾರೆ ಗ್ರೇಟರ್ ಬೆಂಗಳೂರು ಮಾಡ್ಬಿಟ್ರೆ ಬೆಂಗಳೂರು ಡಿವೈಡ್ ಆಗೋಯ್ತದೆ, ಹಿಂದೂಗಳು ಅವ್ರುಗಳು ತಮಿಳಿಯನ್ಸ್ ಡಿವೈಡ್ ಆಗೋಯ್ತದೆ, ಅವ್ರ್ಯಾರೋ ಮೇಯರ್ ಬಂದ್ಬಿಡ್ತಾರೆ, ಇವ್ರ್ಯಾರೋ ಮೇಯರ್ ಬಂದ್ಬಿಡ್ತದೆ. ಪ್ರಪಂಚದಲ್ಲಿ ಒಬ್ಬ ಕುರಿಕಾಯಿನು ಈ- ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೋದು, ಒಬ್ಬ ಟೀ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು. ಬೆಂಗಳೂರಿನಲ್ಲಿ ಯಾರೇ ಮೇಯರ್ ಆದ್ರೂ ಅದು ಅಲ್ಲಿ ಇವ್ರು ಮೇಯರ್ ಆಗ್ಬಾರ್ದು, ಈ ಮೇಯರ್ ಆಗ್ಬಾರ್ದು ಅಂತಕ್ಕಂಥ ನಮ್ಮ ಅಮೆಂಡ್ಮೆಂಟ್ ಅಲ್ಲಿ ಎಲ್ಲೂ ಇಲ್ಲ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ.
ಅದರಿಂದ ಉಪಮುಖ್ಯಮಂತ್ರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ತರ ಮುಖ್ಯಮಂತ್ರಿಗಳಿಗೂ ಕೂಡ ಧನ್ಯವಾದ ಹೇಳ್ತೇನೆ.